ಹೌದು, ಮನೆಗೆ ಬಂದಿರುವ ಅತಿಥಿಗಳೇನಿದ್ದಾರೆ ಅವರು ಇಂದು ಲಾಸ್ಟ್ ದಿನ ಆಗಿರೋದ್ರಿಂದ ಬಿಗ್ ಬಾಸ್ನಲ್ಲಿ ನಡೆದಂಥ ಸ್ಟ್ರಗಲ್ಗಳು ಮತ್ತು ಹೊರ್ಗಡೆ ಅವ್ರಿಗಿದ್ದಂಥ ನೇಮ್ಗಳು ಯಾವ ರೀತಿ ಚೇಂಜ್ ಆದೋ, ಬಿಗ್ ಬಾಸಿಂದ ಏನೆಲ್ಲ ಸಿಕ್ತು ಎಲ್ಲನೂ ಕೂಡ ಅವರು ಶೇರ್ ಮಾಡ್ಕೋತಾ ಇದ್ದಾರೆ. ಅದು ಯಾರೆಲ್ಲ ಏನು ಶೇರ್ ಮಾಡ್ಕೊಂಡ್ರು ಅಂತ ಹೇಳೋಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬ್ರಾಗಿರೋ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನಲ್ಲಿ ಯಾರು ಗೆಲ್ಲಬೇಕು ಅಂತ ಕಮೆಂಟ್ ಮಾಡಿ. ನಂತರ ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ನ ತಿಳ್ಕೊಬೇಕು ಅಂತಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಹೌದು ಗೈಸ್, ಮೊದಲಿಗೆ ಹೋದಂಥ ಉಗ್ರಂ ಮಂಜು ಹೇಳ್ತಾ ಇದ್ದಾರೆ, ನಾನು ಈ ಒಂದು ಬಿಗ್ ಬಾಸ್ಗೆ ಬರಲಿಲ್ಲ ಅಂದಿದ್ರೆ ಲೈಫಲ್ಲಿ ನಾನು ಏನೆಲ್ಲ ಕಳ್ಕೊತಿದ್ದೆ ಅಂತ. ಈಗ ಸಿಕ್ಕಿರುವಂಥ ಹುಡುಗಿನೂ ಕೂಡ ಕಳ್ಕೊತಿದ್ದೆ, ಯಾಕೆಂದರೆ ಅಷ್ಟು ಸ್ವಲ್ಪ ನಾನು ಚಟಗಳಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದೆ. ಸೊ ಆದ್ದರಿಂದ ಮನೆ ಮಂದಿ ಎಷ್ಟು ಹೇಳಿದ್ರು ಕೂಡ ನಾನು ಕೇಳ್ತಾ ಇರಲಿಲ್ಲ. ನಂತರ ಈ ಒಂದು ಬಿಗ್ ಬಾಸ್ನಲ್ಲಿ ಚಾನ್ಸ್ ಸಿಕ್ಕಿ ಇಲ್ಲಿ ಬಿಡಲಿಕ್ಕೆ ಒಂದು ಅವಕಾಶ ಸಿಕ್ತು. ಈ ರೀತಿಯಾಗಿ ತಮ್ಮಲ್ಲಿದ್ದಂತಹ ನೋವುಗಳನ್ನ ಅವರು ತೋಡ್ಕೋತಾರೆ. ನಂತರ ಮೋಕ್ಷಿತ ಪೈ ಏನಿದ್ದಾರೆ ಅವರು, ನಾನು ಈ ಒಂದು ಬಿಗ್ ಬಾಸ್ಗೆ ಬರಲಿಲ್ಲ ಅಂದಿದ್ರೆ ತುಂಬ ರಿಗ್ರೆಟ್ ಪಡ್ತಾ ಇದ್ದೆ, ಈ ಒಂದು ಬಿಗ್ ಬಾಸ್ಗೆ ಬಂದು ತಲೆ ಎತ್ತೋ ಹಾಗೆ ಮಾಡ್ತು ನಾನು ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಇವರ ಮೇಲೆ ಇದ್ದಂಥ ಮಕ್ಕಳು ಕಳ್ಳಿ ಅಂತ ಆಗಿರ್ಬೋದು, ಎಲ್ಲ ಆಪಾದನೆಗಳು ಕೂಡ ಇವರೊಂದು ಕ್ಲಾರಿಟಿನ ಕೊಡ್ತಾರೆ. ನಂತರ ರಜತ್ ಹೇಳ್ತಾ ಇದ್ದಾರೆ, ನಾನು ಎಷ್ಟೋ ಶೋಗಳನ್ನ ಮಾಡಿದ್ದೀನಿ, ಆದರೆ ಈ ಮಟ್ಟಿಗೆ ನೇಮು ಫೇಮ್ನ ತಂದುಕೊಟ್ಟಂಥ ಶೋ ನಾನು ಎಲ್ಲೂ ಕೂಡ ನೋಡಿಲ್ಲ. ಸೊ ನನ್ನ ಕೊನೆಯ ಉಸಿರಿರೋವರೆಗೂ ಕೂಡ ಈ ಒಂದು ಶೋನ ನಾನು ಮರೆಯೋದಿಲ್ಲ. ಆದ್ದರಿಂದ ಈ ಒಂದು ಶೋ ನನಗೆ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ತೀನಿ. ಸೊ ಈಗಲೂ ಕೂಡ ಮತ್ತೊಂದು ಚಾನ್ಸ್ನ ಕೊಟ್ಟರೆ ನಾನು ಈ ಶೋನಲ್ಲೇ ಕಂಟಿನ್ಯೂ ಹಾಕಿ ನಾನು ಇಷ್ಟಪಡ್ತೀನಿ ಅಂತ ಈ ರೀತಿ ಎಲ್ಲ ಹೇಳ್ತಾ, ನಂತರ ಗಿಲ್ಲಿ ಅವ್ರಿಗೆಲ್ಲರಿಗೂ ಕೂಡ ಹೇಳ್ತಾ ಇದ್ದಾರೆ, ನಿಮಗೆ ಈ ಶೋ ಯಾಕೆ ಮುಖ್ಯ, ಗಿಲ್ಲಿ ಯಾವ ರೀತಿ ಆಡ್ತಾ ಇದ್ದಾನೆ, ನಂತರ ಗಿಲ್ಲಿ ಎಲ್ಲೆಲ್ಲಿ ಮೈನಸ್ ಆಗ್ತಾ ಇದೆ ಎಲ್ಲನೂ ಕೂಡ ಕಂಪ್ಲೀಟಾಗಿ ವಿವರಣೆ ಕೊಟ್ಟು ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಂತರ ಬಂದಂಥ ಚೈತ್ರ ಕುಂದಾಪುರ ಏನಿದ್ದಾರೆ ಅವರು ತುಂಬಾ ಹೇಳ್ತಾ ಇದ್ದಾರೆ, ನಾನು ಬಿಗ್ ಬಾಸ್ಗೆ ಬಂದಾಗ ನನಗೆ ಭಯ ಇತ್ತು ಏನೆಲ್ಲ ಆಗುತ್ತೆ ಎಂತು ಅಂತ. ಸೊ ಹೊರ್ಗಡೆ ಹೋಗ್ಬಿಟ್ಟು ಸ್ವಲ್ಪ ನಾನು ತಪ್ಪನ್ನು ಕೂಡ ಮಾಡಿಕೊಂಡು ಒಳಗಡೆ ಬಂದೆ. ಒಳಗಡೆ ಬಂದಾಗ ಕಿಚ್ಚ ಏನಿದ್ದಾರೆ ಅವರು ಬಂದು ನನಗೆ ಬುದ್ಧಿ ಹೇಳ್ತಾರೆ. ಸೊ ಅಲ್ಲಿಂದ ನಾನು ತಿದ್ಕೊಂಡು ಹೋದೆ ಅಂತ ತುಂಬಾ ಎಮೋಷ್ನಲ್ ಆಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಧ್ರುವಂತ್ ಏನಿದ್ದಾರೆ ಅವರು ಅವರ ಎಮೋಷ್ನಲ್ನ ನೋಡೋಕ್ಕಾಗ್ದಲೇ ಅವರು ಕೂಡ ತುಂಬಾ ಗಳೋ ಅಂತ ಅಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಮನೆ ಮಂದಿಗೆ ಒಂದು ಚಿಕ್ಕ ಆ್ಯಕ್ಟಿವಿಟಿನ ಕೊಟ್ಟಿರ್ತಾರೆ ಅವರಲ್ಲಿರುವಂಥ ನೋವುಗಳನ್ನ ಶೇರ್ ಮಾಡ್ಕೊಳ್ಳೋಕ್ಕೆ. ಹೌದು ಗೈಸ್, ಇದೇ ಇವತ್ತಿನ ಎಪಿಸೋಡ್. ನೆಕ್ಸ್ಟ್ ವೀಡಿಯೋದಲ್ಲಿ ಮನೆ ಮಂದಿ ಎದ್ದಾದ್ಮೇಲೆ ಅಪ್ಡೇಟ್ನ ಕೊಡ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ.